ಎಳ್ನೀರು ಅಥವಾ ನಾವಿದನ್ನ ayurveda ದಲ್ಲಿ ಸಂಸ್ಕೃತದಲ್ಲಿ ನಾರಿಕೇಲ ಅಂತ ಕರಿತೀವಿ. ಎಳ್ನೀರನ್ನ ನಾವು ಸಾಕಷ್ಟು ಮಟ್ಟಿಗೆ ನಮಗೆ ವರ್ಷ ಪೂರ್ತಿ ಇದು ಸಿಗತ್ತೆ. ಕಾಕಸ್ ನ್ಯೂಸಿಫೆರಾ ಇದು ಸಾಮಾನ್ಯವಾಗಿ ಕೋಸ್ಟಲ್ ಏರಿಯಾಸಲ್ಲೇ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು. ಇದ್ರದ್ದು ಪ್ರಿಪ್ರೇಷನ್ ವೆರೈಟೀಸ್ ಕೂಡ ನಾವು ಅಡುಗೆಯಲ್ಲಿ ಅದನ್ನ ಎಲ್ಲ ರೀತಿಯಲ್ಲೂ ನಾವು ಅದನ್ನ ಉಪಯೋಗಿಸ್ತೀವಿ. ಸಾಂಬಾರ್ಗಳಲ್ಲಾಗ್ಲಿ, ಪಲ್ಯಗಳಲ್ಲಿ ಮಾಡ್ಕೊಳ್ಳೋದಾಗ್ಲಿ, ಯಾವ್ದಾದ್ರು ಸಿಹಿ ಪ್ರಿಪ್ರೇಷನ್ಗಳಲ್ಲಾಗ್ಲಿ. ಸೊ ಇದು ಒಂದು ರೀತಿಯಲ್ಲಿ ನಮ್ಮ ಒಂದು ಆಹಾರದಲ್ಲಿ ರುಚಿಯನ್ನ ಹೆಚ್ಚಿಗೆ ಮಾಡ್ತಕ್ಕಂಥ ಒಂದು ಆಹಾರ ಪದಾರ್ಥ. ಆದರೆ ಇದ್ರದ್ದು ಔಷಧಿಯ ಗುಣಧರ್ಮಗಳು ಕೂಡ ತುಂಬಾ ಹೆಚ್ಚಾಗಿದೆ. ಇವಾಗ ನಾವು ಹೇಳಬೇಕು ಅಂದ್ರೆ ಇವಾಗ ಕೆಲವು ಎಕ್ಸ್ಟರ್ನಲ್ ಯೂಸ್ ಅಲ್ಲಿ ಅಥವಾ ನಮ್ಮ ಎಣ್ಣೆಗಳಲ್ಲಿ ನಾವು ಎಳ್ಳೆಣ್ಣೆ ಒಂದು ಕೇಳಿದೀವಿ, ಹಾಗೆ ಕೊಬ್ಬರಿ ಎಣ್ಣೆ ನಮ್ಮ ದೇಶದಲ್ಲೂ ಎಸ್ಪೆಷಲಿ ಕೊಬ್ಬರಿ ಎಣ್ಣೆಯನ್ನ ನಾವು ಹಲವಾರು ಜನ ಇದನ್ನ ಉಪಯೋಗಿಸ್ತೀವಿ. ಇದನ್ನ ನಾವು ಬರೇ ಒಂದು ತಲೆಯ ಒಂದು ಕೂದಲಿನ ಸಮಸ್ಯೆಗಳಿಗೆ ಮಾತ್ರ ನಾವು ಅನ್ಕೊಂಡಿದೀವಿ ಇದನ್ನ ಉಪಯೋಗಿಸ್ಕೋಬಹುದು ಅಂತ. ಆದ್ರೆ ಈ ಎಳ್ನೀರಿನ ಒಂದು ಕೊಬ್ಬರಿಯಿಂದ ಮಾಡ್ತಕ್ಕಂಥ ಒಂದು ಎಣ್ಣೆ ಏನಿದೆ, ಇದನ್ನ ನಾವು ಹಲವಾರು ತೊಂದರೆಗಳಿಗೆ, ಚರ್ಮದ ಕಾಯಿಲೆಗಳಿಗೆ ಇದನ್ನ ಬೇಸಾಗಿ ಇಟ್ಕೊಂಡು ಇದನ್ನ ಹಲವಾರು ಔಷಧಿಗಳನ್ನ ಮಾಡ್ತೀವಿ. ಇದರಲ್ಲಿ ಒಂದು ಪ್ರಾಪರ್ಟಿ ಏನಿದೆ ಅಂದ್ರೆ ಚರ್ಮದಲ್ಲಿ ಇರ್ತಕ್ಕಂಥ ಒಂದು ಎಲಾಸ್ಟಿಸಿಟಿನ ಮತ್ತೆ ತರ್ಸ ಗುಣ ಈ ಒಂದು ತೆಂಗಿನ ಎಣ್ಣೆಯಲ್ಲಿದೆ. ಅದಕ್ಕೆ ನೀವು ನೋಡಿರ್ಬೋದು, ಈ ತೆಂಗಿನ ಎಣ್ಣೆಯ ಒಂದು ಯಾರು ಇದನ್ನ ತುಂಬಾ ಬಳಕೆಯನ್ನು ತುಂಬಾ ಮಾಡ್ಕೊಳ್ತಾರೋ, ಯಾವಾಗ್ಲೂ ಉಪಯೋಗಿಸ್ಕೊಳ್ತಾ ಇರ್ತಾರೋ ಅವ್ರಿಗೆ ಸ್ಕಿನ್ನಿನ ಪ್ರಾಬ್ಲಮ್ಗಳು ಅಷ್ಟು ಮಟ್ಟಿಗೆ ಹೆಚ್ಚಾಗಿರಲ್ಲ. ಚರ್ಮದ ಕಾಂತಿಯನ್ನ ಹೆಚ್ಚಕ್ಕೆ, ಹಾಗೆ ಚರ್ಮದಲ್ಲಿ ಸುಕ್ಕುಗಳಿದ್ರೆ ಅದನ್ನ ಕಡಿಮೆ ಮಾಡಕ್ಕಾಗಿರ್ಬೋದು, ಅಥವಾ ಅಲ್ಲಿ ವ್ರಿಂಕಲ್ಸ್ನ ಕಮ್ಮಿ ಮಾಡಕ್ಕೆ, ಹಾಗೆ ಕಾಂತಿಯನ್ನ ಹೆಚ್ಚು ಮಾಡೋದಕ್ಕೆ ಕೊಬ್ಬರಿ ಎಣ್ಣೆನ ನಾವು ಸಾಕಷ್ಟು ಮಟ್ಟಿಗೆ ಉಪಯೋಗಿಸ್ತೀವಿ. ಇದು ಬರೇ ಚರ್ಮದ ಒಂದು ಆರೋಗ್ಯವನ್ನು ಮಾತ್ರ ಕಾಪಾಡೋದಲ್ಲದೆ ಮಾಂಸಖಂಡಗಳಿಗೂ ಶಕ್ತಿ ಕೊಡುತ್ತೆ. ಅದೇ ರೀತಿಯಲ್ಲಿ ಒಂದು ಸಪಲ್ನೆಸ್, ದೇಹಕ್ಕೆ ಬೇಕಾಗಿರುವಂಥ ಒಂದು ಬಲ ಆಗಿರ್ಬೋದು, ಪುಷ್ಟಿ ಆಗಿರ್ಬೋದು, ಅದನ್ನ ತರ್ಸಕ್ಕೂ ಕೂಡ ಅಭ್ಯಂಗಕ್ಕೆ ಇದನ್ನ ನಾವು ಯಾವಾಗ ಇದನ್ನ ದಿನನಿತ್ಯವಾಗಿ ಉಪಯೋಗಿಸ್ತೀವೋ ಅವಾಗ ಅನೇಕ ಚರ್ಮ ಕಾಯಿಲೆಗಳಿಗೆ ಇದು ಒಂದು ಮದ್ದ ಕೆಲಸ ಮಾಡುತ್ತೆ. ಸೊ ಅದ್ರ ಜೊತೆಗೆ ತಲೆ ಕೂದಲಿನ ಸಮಸ್ಯೆಗಳನ್ನ ನಾವು ನೋಡಿದಾಗ ನೀವು ನೋಡಿರ್ಬೋದು, ತಲೆ ಕೂದಲು ಕಪ್ಪಾಗಿರ್ಬೇಕು ಅಂತ ಇದ್ದಾಗ ಇಚ್ಛೆ ಪಡೋರು ಕೊಬ್ಬರಿ ಎಣ್ಣೆನ ಸತತವಾಗಿ ದಿನನಿತ್ಯವಾಗಿ ಉಪಯೋಗಿಸ್ತಾ ಬಂದ್ರೆ ತಲೆ ಕೂದಲಿಗೆ ಬೇಕಾಗಿರುವ ಒಂದು ಪಿಗ್ಮೆಂಟೇಷನ್ ತುಂಬಾ ಸಲೀಸಾಗಿ ಸಿಗತ್ತೆ. ಹಾಗೆ ಸ್ಕ್ಯಾಲ್ಪ್ health ಕೂಡ ಚೆನ್ನಾಗಿ ಮೇಂಟೈನ್ ಆಗತ್ತೆ. ಮತ್ತೆ ಕೂದಲು ಕೂಡ ದಪ್ಪವಾಗಿ ಹಾಗೆ ಕಪ್ಪದಾಗಿ ಅದು ಚೆನ್ನಾಗಿ ಬೆಳೆದಿರುತ್ತೆ. ಸೊ ಇದು ಕೊಬ್ಬರಿ ಎಣ್ಣೆನ ನಾವು ದಿನನಿತ್ಯವಾಗಿ ಉಪಯೋಗಿಸೋದ್ರಿಂದ ನಮಗೆ ಬರೋ ಒಂದು ಯೂಸೇಜಸ್ಸು. ಜೊತೆಗೆ ಇದನ್ನ ನಾವು ಯಾವಾಗ ಅಪ್ಲೈ ಮಾಡ್ತಾ ಇದೀವೋ ಡ್ಯಾಂಡ್ರಫಿನ ತೊಂದರೆಗಳಾಗಿರ್ಬೋದು ಅಥವಾ ಚಿಕ್ಕ ಪುಟ್ಟದ ಸ್ಕಿನ್ದು ತೊಂದರೆಗಳು ಏನು ಕಾಣಿಸ್ಕೊಳ್ಳುತ್ತೋ ಸ್ಕ್ಯಾಲ್ಪಲ್ಲಿ ಅದು ಕೂಡ ಕಡಿಮೆ ಆಗತ್ತೆ. ಸೊ ಇದು ಕೊಬ್ಬರಿ ಎಣ್ಣೆಗೆ ನಾವು ತಲೆಗೆ ಉಪಯೋಗಿಸುವಾಗ ನಮಗೆ ಬರುವಂಥ ಒಂದು ಬೆನಿಫಿಟ್ಸು. ಅದೇ ರೀತಿಯಲ್ಲಿ ನಾವು ಹಲವಾರು ತೊಂದರೆಗಳಲ್ಲಿ ನಾವು ಇದನ್ನ ಉಪಯೋಗಿಸ್ಕೋಬೋದು. ನಾವು ಮೌತ್ ರಿನ್ಸ್ ಆಗಿ ಅಥವಾ ಆಯಿಲ್ ಪುಲ್ಲಿಂಗ್ ಅಂತ ಹೇಳ್ತೀವಿ, ಅದರಲ್ಲಿ ನಾವು ಕೊಬ್ಬರಿ ಎಣ್ಣೆನ ಬೇಸಾಗಿ ಇಟ್ಕೊಂಡಾಗ ನಮ್ಮ ಹಲ್ಲುಗಳು ದೃಢವಾಗತ್ತೆ. ಹಾಗೆ ಗಮ್ಸಿನ ಒಂದು ಕೆಲವು ವಸಡಿನ ಒಂದು ಕೆಲವು ತೊಂದರೆಗಳಿರುತ್ತೆ, ಎಲ್ಲಿ ಅದು ತುಂಬ ಸೆನ್ಸಿಟಿವ್ ಆಗಿರುವಾಗ ರಕ್ತಸ್ರಾವ ಆಗೋದು ಅಥವಾ ಬ್ಲೀಡಿಂಗ್ ಅವಾಗವಾಗ ಬರ್ತಾ ಇರೋದು, ಆ ಒಂದು ಸಮಸ್ಯೆಯನ್ನ ಕಡಿಮೆ ಮಾಡೋಕ್ಕೆ ಇದರಿಂದ ಎಣ್ಣೆ, ತೆಂಗಿನ ಒಂದು ಎಣ್ಣೆಯಿಂದ ನಾವು ಯಾವಾಗ ಆಯಿಲ್ ಪುಲ್ಲಿಂಗ್ ಮಾಡ್ತೀವೋ ಆವಾಗ ಆ ಸಮಸ್ಯೆ ಕಡಿಮೆ ಆಗತ್ತೆ. ಜೊತೆಗೆ ಹಲ್ಲಿನ ಒಂದು ದೃಢತೆ ಕೂಡ ಹೆಚ್ಚಾಗತ್ತೆ. ಸೊ ಇವೆಲ್ಲ ತೆಂಗಿನ ಎಣ್ಣೆಗಳ ಬಗ್ಗೆ, ಅದರದ್ದು ಗುಣಧರ್ಮಗಳ ಬಗ್ಗೆ ಹೇಳೋದಿದ್ರೆ, ಇನ್ನ ತೆಂಗಿನಕಾಯಿ ಹಾಗೆ ಎಳ್ನೀರು ಒಳಗಡೆ ಇರ್ತಕ್ಕಂಥ ಅದರದ್ದು ಗಂಜಿ ಆಗಿರ್ಬೋದು, ಹಾಗೆ ಅದರದ್ದು ಹೂ ಆಗಿರ್ಬೋದು, ಹೊಂಬಾಳೆ ಅಂತ ನಾವು ಏನು ಹೇಳ್ತೀವಿ ಅದಾಗಿರ್ಬೋದು. ಸೊ ಅದರದ್ದು ಇನ್ನ ಮೊಗ್ಗಾಗಿರ್ತಕ್ಕಂಥ ಕಾಯಿಗಳು, ಇವೆಲ್ಲ ಕೂಡ ನಾವು ಔಷಧಿಯಲ್ಲಿ ಹಲವಾರು ತೊಂದರೆಗಳಿಗೆ ನಾವು ಇದನ್ನ ಬಳಸ್ತೀವಿ. ಸೊ ಎಳ್ನೀರು ಇವಾಗ ಎಸ್ಪೆಷಲಿ ಇವಾಗ ಬೇಸಿಗೆಗಾಲ ಶುರು ಆಗ್ತಾ ಇದೆ. ಸೊ ಎಳ್ನೀರನ್ನ ನಾವು ಎಲ್ರಿಗೂ ಬಹಳ ಇಷ್ಟ ಆಗತ್ತೆ ಈ ಒಂದು ಸಮಯದಲ್ಲಿ. ಇದು ಒಂದು ರೀತಿಯಲ್ಲಿ ದೇಹದಲ್ಲಿ ಇರ್ತಕ್ಕಂಥ ಒಂದು ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ನ ತರ್ಸಕ್ಕೆ ಒಂದು ಒಳ್ಳೆಯ ಒಂದು ಡ್ರಿಂಕ್ ನ್ಯಾಚುರಲ್ ಆಗಿ ನಮಗೆ ಸಿಗ್ತಕ್ಕಂಥದ್ದು. ಸೊ ಇದರಿಂದ ದೇಹದಲ್ಲಿ ಇರ್ತಕ್ಕಂಥ ಇದು ಯಾವ್ದಾದ್ರು ಒಂದು ನ್ಯೂಟ್ರಿಷನಲ್ ಇಂಬ್ಯಾಲೆನ್ಸ್ನ ವಾಪಸ್ಸು ಮತ್ತೆ ಬ್ಯಾಲೆನ್ಸ್ ಮಾಡಲಿಕ್ಕೆ ಎಳ್ನೀರನ್ನ ನಾವು ಉಪಯೋಗ್ಸಕ್ಕೆ ಹೇಳ್ತೀವಿ. ಜೊತೆಗೆ ಡಿಹೈಡ್ರೇಷನ್ ಅಥವಾ ನೀರಿನ ಕೊರತೆ ದೇಹದಲ್ಲಿ ಹೆಚ್ಚಾಗ್ತಾ ಇರುವಾಗ ಕೆಲವು ಸಮಸ್ಯೆಗಳು ಕಾಣಿಸ್ಕೊಳತ್ತೆ. ಆ ಸಮಸ್ಯೆಗಳು ಬರದೇ ಇರೋದಕ್ಕೆ ಎಳ್ನೀರನ್ನ ಉಪಯೋಗಿಸೋದು ತುಂಬಾನೇ ಒಳ್ಳೇದು. ಪಿತ್ತ ಪ್ರಕೃತಿಯವರಿಗೆ ಅಥವಾ ಯಾವಾಗಲೂ ಪಿತ್ತದ ಒಂದು ಕೆಲವು ಸಮಸ್ಯೆಗಳಿರೋದು, ಇವಾಗ ಎಸಿಡಿಟಿ ಆಗಿರ್ಬೋದು ಅಥವಾ ಬ್ಲೋಟಿಂಗ್ ಸಮಸ್ಯೆಗಳಾಗಿರ್ಬೋದು, ಅವ್ರಿಗೆ ಜೀರ್ಣಿಸ್ಕೊಳ್ಳೋಕೆ ಕಷ್ಟಪಡೋರಾಗಿರ್ಬೋದು, ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆಯ ಸಮಸ್ಯೆ ಇರೋರು, ಸೊ ಇವರೆಲ್ಲರಿಗೂ ಕೂಡ ಎಳ್ನೀರು ತುಂಬಾನೇ ಒಂದು ಒಳ್ಳೆಯ ಔಷಧಿ. ಇವಾಗ ಕೆಲವರು ಡಯಾಬಿಟಿಕ್ ಇರೋರ್ಗೆ ಇದು ಒಂದು ಡೌಟ್ ಇರುತ್ತೆ, ನಾನು ಎಳ್ನೀರು ಕುಡಿಬೋದಾ, ಇದರಿಂದ ನನ್ನ ಶುಗರ್ ಲೆವೆಲ್ಸ್ ಹೆಚ್ಚಾಗಲ್ವಾ? ಖಂಡಿತವಾಗ್ಲೂ ಯಾವುದೇ ಒಂದು ನಾವು ಪದಾರ್ಥನ ನಾವು ಯಾವಾಗ ನಮ್ಮ ಪ್ರಕೃತಿ ಪ್ರಕಾರ ನಾವು ಅದನ್ನು ಉಪಯೋಗಿಸ್ತೀವೋ, ಅದರದ್ದು ಒಂದು ಮಾಡ್ರೇಷನ್ ಯೂಸಲ್ಲಿ ನಾವು ಅದನ್ನು ಯಾವಾಗ ಮಾಡ್ತೀವೋ ಅವಾಗ ಶುಗರ್ ಲೆವೆಲ್ಸ್ನ ಅದನ್ನು ಹೆಚ್ಚು ಮಾಡಿಸಲ್ಲ. ವಾರಕ್ಕೆ ಒಂದ್ಸಲಿ ಅಥವಾ ಎರಡು ಸರಿ ಎಳ್ನೀರನ್ನ ಸೇವನೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಮಾಡ್ಬೋದು. ಇದ್ರ ಜೊತೆಗೆ ಗರ್ಭಿಣಿಯರಿಗೂ ಕೂಡ ಎಳ್ನೀರು ತುಂಬಾನೇ ಒಳ್ಳೇದು. ಇನ್ನ ಗರ್ಭಿಣಿಯರಲ್ಲಿ ನಾವು ಎಳ್ನೀರನ್ನ ನಾವು ಉಪಯೋಗಿಸೋಕ್ಕೆ ನಾವು ಅದನ್ನ ಅಡ್ವೈಸ್ ಮಾಡ್ತೀವಿ. ಕೆಲವು ಸಮಸ್ಯೆಗಳಿರುತ್ತೆ, ಯಾವಾಗ ಅವ್ರ AFI levels ಅಥವಾ ಆಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿದೆಯೋ ಅವಾಗ ಬೆಳೀತಾ ಇರುವ ಒಂದು ಭ್ರೂಣಕ್ಕೆ ಅದು ಒಂದು ತೊಂದರೆ ಕಾಣಿಸ್ಕೊಳ್ಬೋದು. ಸೊ ಅದು ಆಗದೆ ಇರುವಾಗ ನಾವು ಆಗಬಾರ್ದು ಅಂತ ಇದ್ದಾಗ ಎಳ್ನೀರನ್ನ ಒಂದು ಕೆಲವು ಔಷಧಿಗಳನ್ನ ಸಜೆಸ್ಟ್ ಮಾಡ್ತೀವಿ. ಹಾಗೆ ಎಳ್ನೀರನ್ನ ಸೇವನೆ ಕೆಲವು ಔಷಧಿಗಳ ಜೊತೆ ಅದನ್ನ ಮಾಡಬೇಕು ಅಂತ ಕೂಡ ಅಡ್ವೈಸ್ ಮಾಡ್ತೀವಿ. ಅದಲ್ಲದೆ ಕೆಲವು ಬಲಪ್ರದ ಅಥವಾ ದೇಹಕ್ಕೆ ಶಕ್ತಿನ ಕೊಡ್ತಕ್ಕಂಥ ಒಂದು ಫಲಗಳಲ್ಲಿ ಎಳ್ನೀರು ಒಂದು. ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಮಾಂಸಖಂಡಕ್ಕೆ ಒಂದು ರೀತಿಯ ಒಂದು ಚೇತನೆಯನ್ನ ಕೊಡೋದು ಈ ಎಳ್ನೀರು. ಆ ಒಂದು ಕಾರಣದಿಂದ ನೀವು ನೋಡಿರ್ಬೋದು, ಈ ಕೊಬ್ಬರಿ ಮಿಠಾಯಿ ಆಗಿರ್ಬೋದು ಅಥವಾ ಎಳ್ನೀರಿಂದ ಮಾಡ್ತಕ್ಕಂಥ ಕೆಲವು ಸಿಹಿ ಪದಾರ್ಥಗಳು ಕೆಲವು ಸಮಸ್ಯೆಗಳ ಕೆಲವು ಸಂದರ್ಭಗಳಲ್ಲಿ ಹೆಣ್ಮಕ್ಳಿಗೆ ಹೆಚ್ಚಾಗಿ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಫಸ್ಟ್ ಟೈಮ್ ಪೀರಿಯಡ್ಸ್ ಬಂದಾಗ ಅಥವಾ ಮುಟ್ಟಾದಾಗ ಕೂಡ ಈ ಎಳ್ನೀರಿನ ಕೆಲವು ಸ್ವೀಟ್ಗಳನ್ನ ಪ್ರಿಪ್ರೇಷನ್ಸ್ಗಳನ್ನ ಕೊಡ್ತಾರೆ. ಹಾಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಹೊಂಬಾಳೆಯನ್ನ ವೈದ್ಯರು ಇದನ್ನ ಔಷಧಿಯಾಗಿ ಕೂಡ ನಾವು ಇದನ್ನ ಸಜೆಸ್ಟ್ ಮಾಡ್ತೀವಿ. ಅದ್ರ ಜೊತೆಗೆ ಬಾಣಂತಿಯ ಸಮಯದಲ್ಲೂ ಕೂಡ ಕೆಲವು ಅಂಟಿನ ಉಂಡೆಯ ಒಂದು ಪ್ರಿಪ್ರೇಷನ್ಸ್ ಅಲ್ಲಿ ಈ ಕೊಬ್ಬರಿಯನ್ನ ಮಿಶ್ರಣ ಮಾಡಿ ಅದನ್ನು ಕೂಡ ಕೊಡೋದೇ ಉಂಟು. ಸೊ ಇದು ತೆಂಗಿನಕ್ಕೆ ಸಂಬಂಧಪಟ್ಟಿರೋದು. ಸೊ ಇವತ್ತಿನ ಒಂದು ಪ್ರಿಪ್ರೇಷನ್ ಕೂಡ ನಾನು ತೆಂಗಿನ ಒಂದು ನೀರು, ಎಳ್ನೀರು ಹಾಗೆ ಅದರದ್ದು ಗಂಜಿಯಿಂದ ಮಾಡ್ತಕ್ಕಂಥ ಒಂದು ಶೇಕದ ಬಗ್ಗೆ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಎಳನೀರಿನ ಶೇಕ್, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಎಳನೀರು 2 ಕಪ್, ಹಾಗೆ ಎಳ್ನೀರಿನ ಗಂಜಿ ಅಥವಾ ಕೊಬ್ಬರಿ, ಕಲ್ಸಕ್ಕರೆ ಪುಡಿ 1 ಸ್ಪೂನ್. ಸೊ ಮೊದಲನೇದಾಗಿ ಎಳ್ನೀರು 1 ಕಪ್ಪಷ್ಟು, ಇದು ಒಂದು ಕಾಲು ಭಾಗ ಮಾತ್ರ ತಗೊಂಡಿರ್ತೀನಿ. ಇದಕ್ಕೆ ನಾನು ಎಳ್ನೀರಿನ ಗಂಜಿ ಸೊ ತಗೊಂಡಿರೋದಷ್ಟು ಒಂದು ಅರ್ಧ ಕಪ್ಪಷ್ಟು ಇದಕ್ಕೆ ಹಾಕೊಳ್ತೀನಿ. ಇದನ್ನ ಬ್ಲೆಂಡ್ ಮಾಡ್ಕೊಳ್ಳೋಣ. ಇದನ್ನ ನೀವು ಮಿಕ್ಸರಲ್ಲಿ ಹಾಕೊಳ್ಳೋದು ಹಾಕೋಬೋದು. ಇವಾಗ ಇನ್ನೂ ಸ್ವಲ್ಪ ಎಳ್ನೀರು ಮತ್ತೆ ಇವಾಗ ಇದನ್ನ ಮತ್ತೆ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇದಕ್ಕೆ ಇವಾಗ ನಾನು ಕಲ್ ಸಕ್ಕರೆ ಪುಡಿ ಆಲ್ಮೋಸ್ಟ್ 1 ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಸೊ ಇದನ್ನ ನೀವು ನಿಮ್ಮ ಒಂದು ನಿಮ್ಗೆ ಹೇಗೆ ಅದು ಇಷ್ಟ ಆಗುತ್ತೋ ಹಾಗೆ ಮಾಡ್ಕೊಳ್ಬೋದು. ಇದಕ್ಕೆ ಬೇಕಾದರೆ ನೀವು ಮೆಣಸು ಮತ್ತು ಸ್ವಲ್ಪ ಶುಂಠಿ ಪುಡಿ ಕೂಡ ಬೆರೆಸ್ಕೊಬೋದು, ಅಥವಾ ಇವಾಗ ನಾನು ಹಾಕೊಳ್ತಾ ಇರೋದಕ್ಕೆ ಬರೀ ಕಲ್ ಸಕ್ಕರೆ ಮಾತ್ರ. ಸೊ ಇದನ್ನ ಒಂದು ಗ್ಲಾಸ್ ಅಷ್ಟು ಇದನ್ನ ನೀವು ಈ ಥರ ನೋಡೋಕ್ಕೂ ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಸೊ ಈ ಒಂದು ಎಳ್ನೀರಿನ ಗಂಜಿಯ ಒಂದು ಜ್ಯೂಸ್ ಅಂತ ಹೇಳ್ಬೋದು ಅಥವಾ ಶೇಕ್ ಅಂತ ಹೇಳಿರ್ಬೋದು. ಇದು ಮಕ್ಕಳು ಕೂಡ ಸೇವನೆ ಮಾಡ್ಬೋದು, ದೊಡ್ಡವ್ರಿಗೂ ಇಷ್ಟ ಆಗತ್ತೆ, ಹಾಗೆ ವಯಸ್ಸಾಗಿರೋರು ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಒಂದು ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದು, ಈ ಕೊಬ್ಬರಿ ಅನ್ನೋದು ತುಂಬಾನೇ ಹೆವಿ ಫಾರ್ ಡೈಜೆಷನ್. ಸೊ ಬಲ್ತಿರೋದಾದಾಗ, ಕೊಬ್ಬರಿ ಇದ್ದಾಗ ಅದನ್ನ ಹೆವಿ ಆಗಿರುತ್ತೆ. ಆದ್ರೆ ಎಳ್ನೀರು ಮತ್ತೆ ಎಳ್ನೀರಿನ ಒಂದು ಗಂಜಿ ಏನಿದೆ ಅದನ್ನ ಉಪಯೋಗಿಸಿದಾಗ ಅದು ಲೈಟಾಗೂ ಇರುತ್ತೆ, ಹಾಗೆ ತುಂಬಾನೇ ಒಂದ್ ರೀತಿಲಿ ಡಿಹೈಡ್ರೇಷನ್ ಸಿಂಪ್ಟಮ್ಸ್ ಆಗಿರ್ಬೋದು ಅದನ್ನೆಲ್ಲ ಕಮ್ಮಿ ಮಾಡ್ಸೋಕ್ಕೂ ಸಹಾಯ ಮಾಡುತ್ತೆ. ಹಾಗೆ ಒಂದ್ ರೀತಿಯಲ್ಲಿ ದೇಹಕ್ಕೆ ಬೇಕಾಗಿರುವ ಒಂದು ನ್ಯೂಟ್ರಿಷನ್ ವ್ಯಾಲ್ಯೂನು ಬ್ಯಾಲೆನ್ಸ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸೊ ಇದು ಇವತ್ತಿನ ಎಪಿಸೋಡಿನ ಒಂದು ಜ್ಯೂಸನ್ನ ನಾನು ಇವತ್ತು ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಇದೇ ರೀತಿಯ ಒಂದು ಸಾತ್ವಿಕ ಆಹಾರದ ಒಂದು ರೆಸಿಪಿನ ತೋರಿಸ್ಕೊಡ್ತೀನಿ. ನಮಸ್ಕಾರ.